ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Nature Spirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದ್ರೆ, ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಅಟ್ರಾಕ್ಷನ್ ಯಾರ ಕಡೆ? ಯಾಕೆ ಒಂದು ಕಾನ್ಸೆಪ್ಟ್ ಅನ್ನ ಬರ್ತಿದ್ದೇನೆ ಅನ್ನೋದಾದ್ರೆ, ಕೆಲವೊಬ್ಬರು ಪ್ರೀತಿಯಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಇರುತ್ತೆ. ಕೆಲವೊಬ್ಬರ ಪ್ರೀತಿಯಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಸಂಪೂರ್ಣವಾಗಿ ಎಂಟ್ರಿ ಆಗಿರೋದಿಲ್ಲ. ಆದ್ರೂ ಕೂಡ ನಿಮ್ಗೆ ಅನುಮಾನ ಇರುತ್ತೆ, ನನ್ನ ಪ್ರೀತಿಯ ವ್ಯಕ್ತಿ ಇನ್ನೊಬ್ಬರಿಗೆ ಅಟ್ರಾಕ್ಟ್ ಆಗ್ತಾ ಇದ್ದಾರೆ, ಯಾರಿಗೋ ಬೇರೆಯವರಿಗೆ ಪ್ರಪೋಸಲ್ ಅನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಅನುಮಾನ ಇದ್ದೇ ಇರುತ್ತೆ. ಮತ್ತೆ ಕೆಲವೊಬ್ಬರಿಗೆ ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ರೀತಿಯ ಕನ್ಫ್ಯೂಷನ್ಸ್ ಗಳಿದ್ದಾಗ್ಲೂ ಕೂಡ ನಿಮ್ಗನ್ಸುತ್ತೆ, ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರಲ್ಲ, ಇವ್ರಿಗೇನಾದ್ರೂ ಬೇರೆ ಕಡೆ ಅಟ್ರಾಕ್ಷನ್ ಆಗ್ತಾ ಇದೆಯಾ ಅನ್ನುವಂತಹ ಡೌಟ್ಗಳಿರತ್ತೆ. ಅಂತಹ ವ್ಯಕ್ತಿಗಳಿಗೆ ನಾನು ಈ ರೀಡಿಂಗ್ ಅನ್ನ ಮಾಡ್ತಾ ಇರುವಂತಹದ್ದು, ಅಥವಾ ಅಂತಹ ಪ್ರೀತಿ ಸಿಚುಯೇಷನ್ಗಳಲ್ಲಿ ಇರುವವರಿಗೆ ನಾನು ರೀಡಿಂಗ್ ಅನ್ನ ಮಾಡ್ತಾ ಇರೋದು. ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರುತ್ತೆ. ಯಾವಾಗ ನೀವು ಈ ವಿಡಿಯೋನ ಕ್ಲಿಕ್ ಮಾಡಿ ನೋಡ್ತೀರೋ ಆಗ ನಿಮ್ಗೆ ಅನ್ವಯವಾಗುವಂತಹ ರೀಡಿಂಗ್ ಆಗಿರುತ್ತೆ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. Thumbnail ಅಲ್ಲಿ ಆಪ್ಷನ್ ಅನ್ನ ಕೊಟ್ಟಿದ್ದೇನೆ. ಸ್ಟ್ರಾಬೆರಿಯನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಒನ್, ಮ್ಯಾಂಗೋ ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮ್ಗೆ ಈ ಎರಡು ಹಣ್ಣುಗಳಲ್ಲಿ ಯಾವುದು ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಹಣ್ಣನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಅಥವಾ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ಕಡೆ ಅಟ್ರಾಕ್ಷನ್ ಜಾಸ್ತಿಯಾ ಅಥವಾ ನಿಮ್ಮ ಪರ್ಸನಿನ ಕಡೆ ಅಟ್ರಾಕ್ಷನ್ ಜಾಸ್ತಿಯಾ ಅನ್ನೋದ್ರ ಬಗ್ಗೆ ನಾವು ರೀಡಿಂಗ್ ಅನ್ನ ತಗೋತಾ ಹೋಗೋಣ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. Pile number one, ಸ್ಟ್ರಾಬೆರಿಯನ್ನು ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಅಟ್ರಾಕ್ಷನ್ ಯಾರ ಕಡೆ ಅನ್ನೋದ್ರ ಬಗ್ಗೆ ನೋಡೋಣ. ನಿಮ್ಮ ಕಡೆಯ ಅಥವಾ ಅವರ ಕಡೆಯ ಅನ್ನೋದನ್ನ ನೋಡೋಣ. ಫಸ್ಟ್ ನಿಮ್ಮ ಕಡೆಯ ಬಗ್ಗೆ ಒಂದು ಇದನ್ನ ಶಫ್ಲಿಂಗ್ ಕಾರ್ಡ್ ಅನ್ನ ತಗೋತೀನಿ. ನೆಕ್ಸ್ಟ್ ಬೇರೊಂದು ಪ್ರೀತಿಯಲ್ಲಿ ಅಟ್ರಾಕ್ಷನ್ ಆಗಿದ್ದಾರೆ, ಬೇರೆ ಓರ್ವ ವ್ಯಕ್ತಿ ಇದ್ದಾರೆ ಅಂತ ನಿಮ್ಗೆ ಅನುಮಾನ ಇದ್ರೆ ಅವರ ಕಡೆ ಅಟ್ರಾಕ್ಷನ್ ಜಾಸ್ತಿ ಇದೆಯಾ ಅನ್ನೋದನ್ನ ನೋಡ್ತಾ ಹೋಗೋದು. ಓಕೆ, ಸೊ ಎರಡು ಕಾರ್ಡ್ಗಳು ಬಂದಿದೆ. ಓಕೆ, ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೈಲ್ ನಂಬರ್ ಒನ್ ಸ್ಟ್ರಾಬೆರಿಯನ್ನ ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಸೊ ಇದು ನಿಮಗೆ ಬಂದಿರುವಂತಹ ಕಾರ್ಡ್. ಓಕೆ, ಸೊ ಇನ್ನೊಂದು ಇನ್ನೋರ್ವ ವ್ಯಕ್ತಿಗೆ ಬಂದಿರುವಂತಹ, ಅಂದ್ರೆ ಬೇರೆಯವರಿಗೆ ಅಟ್ರಾಕ್ಟ್ ಆಗಿರುವಂತಹ ಕಾರ್ಡ್. ಸೊ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮಗೆ ಅಟ್ರಾಕ್ಷನ್ ಜಾಸ್ತಿಯಾ ಅಥವಾ ನಿಮ್ಮ ಪರ್ಸನ್ಗೆ ಅಟ್ರಾಕ್ಷನ್ ಜಾಸ್ತಿಯಾ ಅನ್ನೋದಾದ್ರೆ, ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಅಟ್ರಾಕ್ಷನ್ ಅಂತ ಇರೋದು ಥರ್ಡ್ ಪಾರ್ಟಿಯ ಬಗ್ಗೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮ್ಮ ಬಗ್ಗೆ ಅಂತಹ ಅಟ್ರಾಕ್ಷನ್ ಅನ್ನೋದು ಇಲ್ಲ, ನಿಮ್ಮ ಬಗ್ಗೆ ಅಟ್ರಾಕ್ಷನ್ ಇಲ್ಲ, ನಿಮ್ಮ ಬಗ್ಗೆ ಅವರಿಗೆ ಯಾವುದೇ ರೀತಿಯ ಗಮನವೂ ಕೂಡ ಇಲ್ಲ. ಸೊ ನೀವು ವೇಟಿಂಗ್ ಅನ್ನ ಮಾಡ್ತಾ ಇರ್ತೀರಾ ಮಾಡ್ತಾ ಇರ್ತೀರಾ ಮಾಡ್ತಾ ಇರ್ತೀರಾ, ಬಟ್ ಆದ್ರೆ ನಿಮ್ಮ ಪರ್ಸನ್ಗೆ ನಿಮ್ಮ ವೇಟಿಂಗ್ ಮಾಡುವಂತಹ ಕೆಲವೊಂದು ಟೈಮಿಂಗ್ಸಿನ ಅರಿವೇ ಇರೋದಿಲ್ಲ. Because ಅವರು ಬೇರೊಂದು ಪ್ರೀತಿಯಲ್ಲಿ ಅಟ್ರಾಕ್ಷನ್ ಆಗ್ತಾ ಇರೋದ್ರಿಂದ ನಿಮಗೆ ಸರಿಯಾದಂತಹ ಟೈಮನ್ನಾಗ್ಲಿ ಅಥವಾ ಭಾವನೆಗಳ ಅಥವಾ ಫೀಲಿಂಗ್ಗಳ ಶೇರಿಂಗ್ಗಳನ್ನ ಮಾಡ್ಕೊಳ್ಳೋದಕ್ಕಾಗ್ಲಿ ಅವರು ಯಾವುದೇ ಆಸಕ್ತಿಯನ್ನ ತೋರಿಸ್ತಾ ಇಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಕಾರ್ಡ್ಸ್ ಗಳನ್ನ ನೋಡಿ, ಡೆತ್ ಕಾರ್ಡ್ ಮತ್ತೆ ಡೆವಿಲ್ ಕಾರ್ಡ್ ಬರ್ತಾ ಇದೆ. ಸೊ ಡೆತ್ ಕಾರ್ಡ್ ಮತ್ತೆ ಡೆವಿಲ್ ಕಾರ್ಡ್ ಬರ್ತಾ ಇದೆ ಅಂದ್ರೆ ಅರ್ಥ ಏನು ಅಂದ್ರೆ, ನಿಮ್ಮ ಪ್ರೀತಿಯ ಬಗ್ಗೆ ಅವರಿಗೆ ಗಮನ ಇಲ್ಲ, ಬೇರೊಂದು ಪ್ರೀತಿಯ ಬಗ್ಗೆ ಅವರಿಗೆ ಅಟ್ರಾಕ್ಷನ್ಸ್ ಇರುತ್ತೆ. ಓಕೆ, ಸೊ ನಿಮಗೆ ಕೊಡಬೇಕಾಗಿರುವಂತಹ ಟೈಮ್ ಅನ್ನ ನಿಮ್ಗೆ ಕೊಡೋದೇ ಇಲ್ಲ. ನೀವು ಎಷ್ಟೇ ಮೆಸೇಜ್ ಮಾಡ್ಲಿ ಅದಕ್ಕೆ ರಿಪ್ಲೈ ಮಾಡೋದಿಲ್ಲ, ಬ್ಲಾಕ್ ಲಿಸ್ಟ್ಗೆ ಹಾಕ್ತಾರೆ, ಫೋನ್ ಮಾಡಿದ್ರೆ ಫೋನ್ಗೆ ಸಿಗೋದಿಲ್ಲ, ಅಥವಾ ಮೀಟ್ ಮಾಡೋಣ ಅಂದ್ರೆ ಸಿಗೋದಿಲ್ಲ. ಒಟ್ಟಿನಲ್ಲಿ ನಿಮ್ಗೆ ಯಾವುದೇ ರೀತಿಯ ರಿಪ್ಲೈ ಅನ್ನ ನಿಮ್ಗೆ ಕೊಡೋದಿಲ್ಲ. ಸೊ ಎಂಡಿಂಗ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ನಿಮ್ಮ ಕಡೆಗೆ. ಆದ್ರೆ ಬೇರೊಂದು ಪ್ರೀತಿಗೆ ಅಟ್ರಾಕ್ಷನ್ ಆಗ್ತಾ ಇದ್ದಾರೆ ಅನ್ನೋದಾದ್ರೆ ಅವರ ಕಡೆಗೆ ಹೆಚ್ಚು ಟೈಮ್ ಅನ್ನ ಕೊಡ್ತಾ ಇರ್ತಾರೆ, ಅವರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಈ ತರಹದ ಸಿಚುಯೇಷನ್ ಇರೋದ್ರಿಂದ ನಿಮ್ಮ ಪರ್ಸನ್ಗೆ ನಿಮ್ಮ ಬಗ್ಗೆ ಇರುವಂತಹ ಅಟ್ರಾಕ್ಷನ್ಸ್ ಆಗ್ಲಿ ಅಥವಾ ಪ್ರೀತಿಯ ಒಂದು ರೀತಿಯ ಕಾಳಜಿಗಳಾಗ್ಲಿ ನಿಮ್ಮ ಬಗ್ಗೆ ಇಲ್ಲ, ಥರ್ಡ್ ಪಾರ್ಟಿ ಸಿಚುಯೇಷನ್ಸಿನ ಬಗ್ಗೆ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಪೈಲ್ ನಂಬರ್ ಒನ್ ಅವರಿಗೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next. ಮ್ಯಾಂಗೋನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ? ಸೊ ಮ್ಯಾಂಗೋನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ನಾನು ಏನ್ ರೀಡಿಂಗ್ ತಗೋತಾ ಇದ್ದೀನಿ ಅಂದ್ರೆ, ನೀವೇ ಪ್ರೀತಿಸುವಂತಹ ವ್ಯಕ್ತಿ, ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಅಟ್ರಾಕ್ಷನ್ ನಿಮ್ಮ ಕಡೆಯ ಅಥವಾ ಥರ್ಡ್ ಪಾರ್ಟಿ ಸಿಚುಯೇಷನ್ ಕಡೆಯ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇರೋದು. ಹಾಗಿದ್ರೆ ನಿಮ್ಮ ಪ್ರೀತಿಯಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ ಎಂಟ್ರಿ ಆಗಿದ್ರೆ ಮಾತ್ರ ಇದು ಅನ್ವಯ ಆಗತ್ತೆ, ಇಲ್ಲ ಅಂದ್ರೆ ಅನ್ವಯ ಆಗಲ್ಲ. ಈಗಲೇ ಹೇಳ್ಬಿಟ್ಟಿದ್ದೀನಿ ಮೇಡಮ್, ನಮ್ ಪ್ರೀತಿಯಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ನೇ ಇಲ್ಲ, ಮತ್ತೆ ಇದು ಹೇಗೆ ಅನ್ನೋದಾದ್ರೆ ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನಾನು ಕ್ಲಿಯರ್ ಆಗಿ ಕಾನ್ಸೆಪ್ಟಿನ ವಿವರಗಳನ್ನ ಕೊಡುವಾಗ ನಾನು ಹೇಳಿರ್ತೀನಿ ಕೂಡ, ಎಂತಹ ಸಿಚುಯೇಷನ್ ಅಲ್ಲಿ ಇದ್ದವರಿಗೆ ಈ ರೀಡಿಂಗ್ ಅನ್ವಯ ಆಗ್ತಾ ಇರತ್ತೆ ಅನ್ನೋದ್ರ ಬಗ್ಗೆ ನಾನು ಹೇಳಿಯೇ ರೀಡಿಂಗ್ ಅನ್ನ ಮಾಡ್ತಾ ಇರೋದ್ರಿಂದ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳುವಂತಹ ಜವಾಬ್ದಾರಿ ನಿಮ್ಮದಾಗಿರತ್ತೆ. ಮ್ಯಾಂಗೋನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿರ್ತೀರೋ ಸೊ ಅವರಿಗೆ ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಅಟ್ರಾಕ್ಷನ್ ನಿಮ್ಮ ಕಡೆಯ ಅಥವಾ ಥರ್ಡ್ ಪಾರ್ಟಿ ಸಿಚುಯೇಷನ್ ಕಡೆಯ ಅನ್ನೋದ್ರ ಬಗ್ಗೆ ನೋಡೋಣ. ಸೊ ನಿಮ್ಮ ಕಡೆಗೆ ಒಂದು ಕಾರ್ಡು ಮತ್ತೆ ಥರ್ಡ್ ಪಾರ್ಟಿ ಸಿಚುಯೇಷನ್ಗೆ ಒಂದು ಕಾರ್ಡನ್ನ ತಗೋತೀನಿ. ನಿಮ್ಮ ಕಡೆಯ ಕಾರ್ಡು ಯಾವ್ದು ಬರುತ್ತೆ? ಫಸ್ಟ್ ಬರೋದು ನಿಮ್ಮ ಕಡೆಯ ಕಾರ್ಡ್ ಆಗಿರತ್ತೆ. ಓಕೆ, ಓಕೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಇನ್ನ ಕಾರ್ಡ್ ಏನ್ ಬರುತ್ತೆ? ಓಕೆ, ಮ್ಯಾಂಗೋನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ನಿಮ್ಮ ಕಡೆ ಅಟ್ರಾಕ್ಷನ್ ಅಂದ್ರೆ ನೋ ಅಟ್ರಾಕ್ಷನ್ ಇಲ್ಲ. ನಿಮ್ಮ ಕಡೆಗೆ ಯಾವುದೇ ಅಟ್ರಾಕ್ಷನ್ ಇಲ್ಲ. ಏಟ್ ಆಫ್ ಕಪ್ಸ್ ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ಅವ್ರ ದಾರಿ ಅವ್ರು ನೋಡ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೀವು ಅವ್ರ ಕಡೆ ತಿರುಗು ನೋಡಿದ್ರು ಕೂಡ ಅವ್ರು ಯಾವುದೇ ಗಮನವನ್ನ ನಿಮ್ ಕಡೆಗೆ ಕೊಡದೇ ಇರುವಂತಹ ಪಿಕ್ಚರ್ ಇಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಕ್ರಾಸ್ ರೋಡ್ಸ್ ಕ್ರಾಸ್ ರೋಡ್ಸ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ ನಿಮ್ಮ ದಾರಿಯನ್ನ ಬಿಟ್ಟು ಅಥವಾ ನಿಮ್ಮ ಪ್ರೀತಿಯ ಕಡೆಗೆ ಗಮನ ಕೊಡೋದನ್ನ ಬಿಟ್ಟು ಅವರು ಬೇರೆ ಕಡೆ ಹೋಗ್ತಾ ಇದ್ದಾರೆ. ಮತ್ತೆ ಇನ್ನೊಂದೇನಂದ್ರೆ ಎಂಟಿನೆಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮಗೆ ಪ್ರೀತಿಯನ್ನ ತೋರಿಸ್ಬೇಕು, ಕಾಳಜಿಯನ್ನ ತೋರಿಸ್ಬೇಕು, ಟೈಮ್ ಅನ್ನ ಕೊಡ್ಬೇಕು, ಫೀಲಿಂಗ್ ಗಳನ್ನ ಶೇರಿಂಗ್ ಮಾಡ್ಕೋಬೇಕು. ಇದ್ಯಾವುದೇ ಗಮನ ಅವರಿಗೆ ನಿಮ್ಮ ಕಡೆ ಇಲ್ಲ. ಸೊ ನಿಮ್ಮ ಕಡೆ ಯಾವುದೇ ಅಟ್ರಾಕ್ಷನ್ ಕೂಡ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಹಾಗಿದ್ರೆ ನೆಕ್ಸ್ಟ್ ಥರ್ಡ್ ಪಾರ್ಟಿ ಸಿಚುಯೇಷನ್ಸಿನ ಕಡೆಗೆ ಅಟ್ರಾಕ್ಷನ್ ಇರುತ್ತಾ ಅನ್ನೋದಾದ್ರೆ ಖಂಡಿತವಾಗಿಯೂ ಅವ್ರಿಗೆ ಥರ್ಡ್ ಪಾರ್ಟಿ ಸಿಚುಯೇಷನ್ಸಿನ ಕಡೆಗೆ ಅಟ್ರಾಕ್ಷನ್ ಅನ್ನೋದು ಇದ್ದೇ ಇರತ್ತೆ. ನೋಡಿ, ಅವ್ರ ಹಿಂದೆನೇ ಹೋಗ್ತಾ ಇದ್ದಾರೆ. ಸೊ ಅಲ್ಲಿಗೆ ಅಟ್ರಾಕ್ಷನ್ ಅನ್ನುವಂತಹದ್ದು ಥರ್ಡ್ ಪಾರ್ಟಿ ಸಿಚುಯೇಷನ್ಸಿನ ಕಡೆಗೆ ಇರತ್ತೆ. ಬಹಳಷ್ಟು ಫೀಲಿಂಗ್ ಗಳನ್ನು ಶೇರಿಂಗ್ ಮಾಡ್ಕೊಳ್ಳೋದಕ್ಕೋಸ್ಕರ ಒದ್ದಾಡ್ತಾ ಇರ್ತಾರೆ, ಅವರ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರ್ತಾರೆ. ಮತ್ತೆ ಅವರು ಹೇಳಿದ ಹಾಗೆಯೇ ಅವರು ಎಲ್ಲ ಕೆಲಸಗಳನ್ನ ಮಾಡುವಂತಹ ಮನಸ್ಥಿತಿಗಳಲ್ಲಿ ಇರ್ತಾರೆ. ಸೊ ಅಟ್ರಾಕ್ಷನ್ ಅನ್ನೋದು ನಿಮ್ಮ ಕಡೆ ಇಲ್ಲ, ಥರ್ಡ್ ಪಾರ್ಟಿ ಸಿಚುಯೇಷನ್ಸಿನ ಕಡೆ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದು. ನೋಡ್ ನೋಡಿದ್ರಿ ಅಲ್ವಾ? ಸೊ ಕಾರ್ಡ್ಸ್ ಗಳನ್ನ ನೋಡಿ, ನಿಮಗೆ ಬಂದಿರುವಂತಹ ಕಾರ್ಡು ಇಲ್ಲಿ ಹೋಗ್ತಾ ಇದ್ದಾರೆ, ಅವರಿಗೆ ನಿಮ್ಮ ಕಡೆ ಗಮನವೇ ಇಲ್ಲ. ನೀವು ಅವ್ರನ್ನ ನೋಡ್ತಾ ಇದ್ರು ಅವ್ ನಿಮಗೆ ಅವರ ಪ್ರೀತಿ ಬೇಕು ಅನ್ನುವಂತಹ ರೀತಿಯಲ್ಲಿ ನೀವು ಹಂಬಲಿಸ್ತಾ ಇದ್ರು ಕೂಡ ಅವರಿಗೆ ಅವರ ಮನಸ್ಸಿನಲ್ಲಿ ಎಂಟಿನೆಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನನ್ನ ದಾರಿಯ ನನಗೆ, ನಿನ್ನ ದಾರಿಯ ನಿನಗೆ ಅನ್ನುವಂತಹ ಮನಸ್ಥಿತಿ ಅವರಲ್ಲಿ ಇರುವಂತಹದ್ದು ನಿಮ್ಮ ಬಗ್ಗೆ. ಆದ್ರೆ ಥರ್ಡ್ ಪಾರ್ಟಿ ಸಿಚುಯೇಷನ್ಸಿನ ಬಗ್ಗೆ ಹಾಗಲ್ಲ. ಅವರು ಹೋಗ್ತಾ ಇರುವಂತಹ ದಾರಿಯೋ ಒಂದು, ಥರ್ಡ್ ಪಾರ್ಟಿ ಸಿಚುಯೇಷನ್ ಇರುವಂತಹ ದಾರಿಯು ಏಕ ಒಂದೇ ಆಗಿರತ್ತೆ. ನೋಡಿ, ನಿಮ್ಮಲ್ಲಿ ಏನಿತ್ತು, ವಿರುದ್ಧ ದಿಕ್ಕಿನ ಪ್ರಯಾಣ ಇತ್ತು. ಆದ್ರೆ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ ಗಳಲ್ಲಿ ವಿರುದ್ಧ ದಿಕ್ಕಿನ ಪ್ರಯಾಣ ಇಲ್ಲ, ಇಬ್ಬರೂ ಕೂಡ ಒಂದೇ ದಿಕ್ಕಿನಲ್ಲಿ ಚಲಿಸ್ತಾ ಇದ್ದಾರೆ. ಸೊ ಅಲ್ಲಿಗೆ ಅಟ್ರಾಕ್ಷನ್ ಅನ್ನೋದು ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ ನ ಕಡೆ ಸಂಪೂರ್ಣವಾಗಿ ಇರೋದ್ರಿಂದ ನಿಮ್ಮ ಬಗ್ಗೆ ಯಾವುದೇ ರೀತಿಯ ಅಟ್ರಾಕ್ಷನ್ ಆಗ್ಲಿ, ಪ್ರೀತಿ ಆಗ್ಲಿ, ಅಥವಾ ಕಾಳಜಿ ಆಗ್ಲಿ, ಇದು ಯಾವುದೂ ಕೂಡ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮ ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕಿ, ಬಾಯ್.